ನಮಸ್ಕಾರ, ಇದು GBH 63 Updates. ರಾಷ್ಟ್ರೀಯ ಮಟ್ಟದ ಯೋಗ ಸ್ಪರ್ಧೆಯಲ್ಲಿ ಹರಿಹರದ ಸೃಷ್ಟಿ ತೃತೀಯ ಸ್ಥಾನ. ದಾವಣಗೆರೆ, ಮೈಸೂರು, ಜೂನ್ 21. ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಿರಿಯ ವಯಸ್ಸಿನ ಹಿರಿಯ ಸಾಗರ ಮಾಡುತ್ತಿರುವ ಹರಿಹರದ ಖ್ಯಾತ ಯೋಗಪಟು ಸೃಷ್ಟಿ ಕೆವೈ ಮೈಸೂರಿನಲ್ಲಿ ಇದೇ 18ರಿಂದ 20ರವರೆಗೆ ನಡೆದ ರಾಷ್ಟ್ರೀಯ ಯೋಗ ಒಲಿಂಪಿಯಾಡ್ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನ ಪಡೆದುಕೊಳ್ಳುವ ಮೂಲಕ ಇಡೀ ಕರ್ನಾಟಕ ರಾಜ್ಯಕ್ಕೆ ಕೀರ್ತಿ ತಂದಿದ್ದಾಳೆ. ಸೃಷ್ಟಿ ದಾವಣಗೆರೆ ಜಿಲ್ಲೆಯ ಹಲವಾರು ಸಂಘ ಸಂಸ್ಥೆಗಳು, ರಾಜ್ಯ ಯೋಗ ಸಂಸ್ಥೆ, ರಾಷ್ಟ್ರೀಯ ಯೋಗ ಸಂಸ್ಥೆ ಸೇರಿದಂತೆ ಹಲವಾರು ಮಠ ಮಾನ್ಯಗಳು, ಬೃಹತ್ ಸಮಾವೇಶ ಸಮ್ಮೇಳನಗಳಲ್ಲಿ ವಿವಿಧ ಯೋಗಾಸನ, ಯೋಗ ನೃತ್ಯ ದರ್ಶನ ಮಾಡುವ ಮೂಲಕ ಕಿರಿಯ ಯೋಗ ಬಾಲಪಟು ಎನಿಸಿಕೊಂಡಿದ್ದಾಳೆ. ಈಕೆಯ ಪ್ರತಿಭೆಯನ್ನು ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳು, ಮಠ ಮಾನ್ಯ ಮಠಾಧಿಪತಿ ಕೂಡ ಈಕೆಯ ಬೆಳವಣಿಗೆ ಕೈ ಜೋಡಿಸಿದ್ದಾರೆ. ಅದರಂತೆ ರಾಷ್ಟ್ರದ ಖ್ಯಾತ InShot ಸಂಸ್ಥೆಯ ವಿನಯ್ ಕುಮಾರ್ ಅವರು ಕೂಡ ಈ ಬಾಲೆಯ ಸಂಪೂರ್ಣ ಶೈಕ್ಷಣಿಕ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದಾರೆ. ಈಕೆಯ ಈ ಸಾಧನೆಯನ್ನು ರಾಷ್ಟ್ರಮಟ್ಟದಲ್ಲಿ ಗುರುತಿಸುವಂತಾಗಲೆಂದು ರಾಜ್ಯ ರಾಷ್ಟ್ರ ಮಟ್ಟದ ಗಮನ ಸೆಳೆದ ಸೃಷ್ಟಿಗೆ ಹಲವಾರು ಸಂಸ್ಥೆಗಳು ಶುಭಾಶಯ ಕೋರಿ ಇನ್ನೂ ಹೆಚ್ಚಿನ ಕೀರ್ತಿ ಸಾಧಿಸಲಿ ಎಂದು ಹಾರೈಸಿದ್ದಾರೆ. ಇದು GBH 63 Update channel. Please subscribe, share, like my channel. Thank you. ಬಾಗಲಕೋಟೆಯ ETV ಅನ್ನದಾತ ವರದಿಗಾರ ಮಾಲ್ತೇಶ್ ಚೊಳಚಗುಡ್ಡ ಕತೆ ನಿರ್ಮಾಣದ "ದೇಸಾಯಿ" ಚಲನಚಿತ್ರ ರಾಜ್ಯಾದ್ಯಂತ ಇಂದು 150 ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿದ್ದು, ಇವರು ಈ ಚಿತ್ರ ಯಶಸ್ವಿಯಾಗಲಿ ಎಂದು ಈ ಮೂಲಕ ವಿವಿಧ ಸಂಘ ಸಂಸ್ಥೆಗಳ ಮೂಲಕ ಕೋರಿದ್ದಾರೆ. ಧನ್ಯವಾದಗಳು.